Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ, ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಹೇಳ್ತಾ ಇರೋವಂಥ ವಿಶೇಷ ತಂತ್ರ ಇದು ಕೂಡ ಬೇಡಿಕೆಯ ಮೇಲೆ ಮಾಡ್ತಾ ಇರುವಂಥದ್ದು. ಸ್ನೇಹಿತರೆ, ನೀವು ಪ್ರೀತಿಸೋರು ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾರೆ ಅಂದರೆ ನೀವು ಅವರಿಗೋಸ್ಕರ ಈ ರಿಚುವಲ್ನ ಮಾಡ್ಬೋದು. ನೀವು ಪ್ರೀತಿಸ್ತಾ ಇರ್ತಾರೆ, ಅವರು ನಿಮಗೆ ಫೋನ್ ಮಾಡಲ್ಲ, ಸರಿಯಾಗಿ ಮಾತಾಡಲ್ಲ, ನಿಮ್ಮ ನೋಡೋಕ್ಕೆ ಬರಲ್ಲ, ಈ ರೀತಿಯಲ್ಲಿ ನೆಗ್ಲೆಕ್ಟ್ ಮಾಡುವಂಥ ಪ್ರೇಮಿಗಳಿಗೋಸ್ಕರ ಈ ರಿಚುವಲ್ನ ಮಾಡ್ತಾ ಇದ್ದೀನಿ. ಏನು ಅಂದರೆ ಅವರನ್ನು ನೀವು ಆಕರ್ಷಣೆ ಮಾಡ್ಬೋದು. ಯಾವ ರೀತಿಯಲ್ಲಿ ಅವರು ನಿಮ್ಮ ಬಗ್ಗೆನೇ ಯೋಚನೆ ಮಾಡಬೇಕು, ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಜೊತೆಲಿ ಇರಬೇಕು, ಈ ರೀತಿಯಲ್ಲಿ ಅವರು ನಿಮ್ಮ ಬಗ್ಗೆನೇ ಯೋಚನೆ ಮಾಡುವಂಥ ವಿಶೇಷ ತಂತ್ರ ಇರುವಂಥ ರಿಚುವಲು ಇದು. ಪವರ್ಫುಲ್ ಇರುತ್ತೆ. ಇದನ್ನು ಖಂಡಿತವಾಗಿ ನೀವು ಭಕ್ತಿ ಶ್ರದ್ಧೆಯಿಂದ ಮಾಡಿ, ನೀವು ಪ್ರೀತಿಸೋರನ್ನ ನೀವು ಆಕರ್ಷಣೆ ಮಾಡಿ. ಮೊದಲನೇ ರಿಚುವಲ್ನ ನೀವೀಗ ಈ ರಿಚುವಲ್ನ, ಈ ಪವರ್ಫುಲ್ ರಿಚುವಲ್ನ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ತಂತ್ರಕ್ಕೆ ಬೇಕಾಗಿರುವಂಥ ಸುಲಭ ವಸ್ತುಗಳು ಯಾವ್ದ್ಯಾವುದು ಅಂದರೆ ಒಂದೇ ಒಂದು ವೀಳ್ಯದೆಲೆ, ಒಂದು ಲವಂಗ, ಒಂದು ತುಪ್ಪದ ದೀಪ, ಸರಿನಾ? ಈ ಮೂರನ್ನ ಇಟ್ಕೊಳ್ಳಿ. ಈ ವೀಳ್ಯದೆಲೆ ಮೇಲೆ ಒಂದು ಲವಂಗವನ್ನು ಇಡಿ. ಆ ಲವಂಗದ ಮೇಲೆ ನಿಮ್ಮ ಪ್ರೀತಿ ಮಾಡೋ ಹುಡುಗರನ್ನ 3 ಸಲ ಜಪಿಸಿ, ಅವರ ಹೆಸರನ್ನ ನೀವು 3 ಸಲ ಜಪಿಸಿ. ಆಮೇಲೆ ಈ ದೀಪವನ್ನ ಆ ಲವಂಗದ ಈ ವೀಳ್ಯದೆಲೆ ಇರುತ್ತಲ್ಲ, ಹಿಂಗೆ ವೀಳ್ಯದೆಲೆ ಇಟ್ಟಿದ್ರೆ ಈ ದೀಪವನ್ನ ಈ ಪಕ್ಕದಲ್ಲಿ ಇಡಿ, ಸರಿನಾ? ವೀಳ್ಯದೆಲೆ ಮೇಲ್ಗಡೆ ದೀಪ ಇಡಕ್ಕೆ ಹೋಗ್ಬೇಡಿ. ವೀಳ್ಯದೆಲೆ ಪಕ್ಕದಲ್ಲಿ ಅದ್ರ ಮುಖವಾಗಿ ಈಗ ಫ್ರಂಟಲ್ಲಿ ಈ ದೀಪವನ್ನು ಇಲ್ಲಿ ಇಡಿ, ಸರಿನಾ? ಈ ರೀತಿ ಇಟ್ಬಿಟ್ಟು ನೀವು ಈ ಮಂತ್ರವನ್ನು ಜಪಿಸ್ಬೇಕಾಗತ್ತೆ. ಸ್ನೇಹಿತರೆ, ಆ ಲವಂಗ ನೋಡಿಕೊಂಡು ನಿಮ್ಮ ಹುಡುಗನ ಅಥವಾ ಹುಡುಗಿಯ ಹೆಸರನ್ನ ನೀವು 3 ಸಲ ಹೇಳ್ಕೊಂಡು ನೀವು ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಓಂ ಕ್ಲೀಂ ಕಾಮದೇವಾಯ ನಮಃ, ಓಂ ಕ್ಲೀಂ ಕಾಮದೇವಾಯ ನಮಃ ಅಂತ 21 ಸಲ ನೀವು ಅದನ್ನು ಹೇಳಿಬಿಟ್ಟು ನೀವು ಅದನ್ನು ನೀವು ಅವರ ಬಗ್ಗೆ ಯೋಚನೆ ಮಾಡಿಕೊಂಡು ಎಮೋಷನಿಂದ, ಪ್ರೀತಿಯಿಂದ ಅದನ್ನು ಹೇಳಿ, ಭಕ್ತಿಯಿಂದ ಹೇಳಿ, ಅವರು ನಿಮ್ಮತ್ತ ಆಕರ್ಷಿತರಾಗ್ತಾರೆ. ಆಮೇಲೆ ಏನು ಮಾಡಬೇಕು ಅಂದರೆ ಹೇಳಿ ಮುಗಿಸ್ಬಿಟ್ಟು ಆ ಲವಂಗ ಮತ್ತು ಆ ವೀಳ್ಯದೆಲೆ ಎರಡನ್ನೂ ಸೇರಿಸಿ ನೀವು ನಿಮ್ಮ ತಲೆ ದಿಂಬಿನ ಕೆಳಗಡೆ ಹಾಕೊಂಡು ಮಲ್ಕೋಬೇಕಾಗತ್ತೆ. ಸ್ನೇಹಿತರೆ, ಇದನ್ನು ಒಂದು ವಾರ ಪೂರ್ತಿ ಮಾಡಿ ಮಂಗಳವಾರ ರಾತ್ರಿ 9 ಗಂಟೆಗೆ ಇದನ್ನು ನೀವು ಮಾಡಬೇಕಾಗತ್ತೆ. ನೀವು ಪ್ರತಿದಿನ ಒಳ್ಳೆ ಫಲಿತಾಂಶಕ್ಕೆ ಪ್ರತಿದಿನ ಅಂದರೆ 7 ದಿನಗಳವರೆಗೆ ನೀವು ಇದನ್ನು ಮಾಡ್ಬೋದು, ಸರಿನಾ? ಬೇಕಿದ್ರೆ ಆಮೇಲೆ ಮಾರನೇ ದಿನಕ್ಕೆ ಆ ಲವಂಗ ವೀಳ್ಯದೆಲೆನ ಯಾವ್ದಾದ್ರು ಗಿಡದ ಹತ್ರ, ಗಿಡದ ಕೆಳಗಡೆ ಹಾಕ್ಬಿಡಿ, ಸರಿನಾ? ಇದನ್ನು ನೀವು ಯಾರಿಗೂ ಹೇಳಬಾರ್ದು, ಹೇಳದೇನೆ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ ರಿಚುವಲ್ನ ನೀವು ಮಾಡಿದ್ಮೇಲೆ ಖಂಡಿತ ಯಾವುದೇ TV, message, phone, Instagram, video ಯಾವುದನ್ನು ನೋಡಿ ನಿಮ್ಮ ಮನಸ್ಸನ್ನು ನೀವು ಹಾಳು ಮಾಡ್ಕೊಳ್ಬೇಡಿ. ಈ ಟೈಮಲ್ಲಿ ಶಾಂತವಾಗಿರಬೇಕು ನಮ್ಮ ಮನಸ್ಸು. ತಲೆ ಹಾಡಿನಲ್ಲಿ ಇಟ್ಕೊಂಡು ಅದನ್ನು ನೆಮ್ಮದಿಯಾಗಿ ನಿದ್ರೆ ಮಾಡಿ.
ಅವರ ಬಗ್ಗೆನೇ ಇಮ್ಯಾಜಿನ್ ಮಾಡಿಕೊಂಡು ಮಲ್ಕೋಬೇಕಾಗತ್ತೆ, ಸರಿನಾ? ವಿಜುವಲೈಸ್ ಮಾಡಿಕೊಂಡು ಮಲ್ಕೊಳ್ಳಿ, ಅವರನ್ನು ನೀವು ಆಕರ್ಷಣೆ ಮಾಡ್ಬೋದು. ಲವಂಗ ಸ್ಫೂರ್ತಿ ತಂತ್ರ ಅಂತ ಇದನ್ನು ಯಾವಾಗ ಮಾಡಬೇಕು ಅಂದರೆ ಪ್ರತಿ ಗುರುವಾರ ಮಾತ್ರ ಮಾಡುವಂಥದ್ದು. ಮೊದಲು ಹೇಳಿದ್ದನ್ನ 7 ದಿನ ಮಾಡ್ಬೋದು, ಇದನ್ನು ಮಾತ್ರ ಪ್ರತಿ ಗುರುವಾರ ಮಾತ್ರನೇ ಮಾಡಬೇಕು, ಸಂಜೆ 6 ಗಂಟೆ ಆದಮೇಲೆ, ಸರಿನಾ? ಇದನ್ನು ಕೂಡ ಪ್ರತಿ ವಾರ ಒಂದೇ ಟೈಮ್ಗೆ ನೀವು ಮಾಡ್ಬೋದು. ಬೇಕಿದ್ರೆ 3 ವಾರ ಮಾಡಿ, ಇದರಿಂದ ಅನುಕೂಲ ಸಿಗುತ್ತೆ. ಏನು ಅಂತಂದರೆ ನೀವು ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಯಾವುದು ಅಂದರೆ 2 ಲವಂಗ, 1 ನಿಂಬೆ ಹಣ್ಣು ಮತ್ತು ಒಂದು ಕೆಂಪು ಬಟ್ಟೆ ತುಂಡು, ಸರಿನಾ? ಈ ಇಷ್ಟನ್ನು ನೀವು ಎತ್ತಿಟ್ಕೊಳ್ಳಿ. ಇವಾಗ ಅದನ್ನು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಸ್ನೇಹಿತರೆ, ನೀವೇನು ಮಾಡಬೇಕು ಅಂದರೆ 2 ಲವಂಗವನ್ನು ಕೈಲಿ ಹಿಡ್ಕೊಂಡು ನೀವು ಆ ಲವಂಗಕ್ಕೆ ನಿಮ್ಮ ಪ್ರೀತಿ ಮಾಡೋರ ಹೆಸರನ್ನು ನೆನೆಸ್ಕೊಂಡು ಜಪಿಸಿ, ಸರಿನಾ? ನಿಮ್ಮ ಪ್ರೀತಿ ಮಾಡೋರನ್ನ ನೆನೆಸ್ಕೊಂಡು ಆ ಲವಂಗವ ಹಿಡ್ಕೊಂಡು ಜಪ ಮಾಡಿ. ಅದಾದಮೇಲೆ ಏನು ಮಾಡಬೇಕು ಅಂದರೆ, ಈಗ ಜಪ ಮಾಡಿ ಅಂದ ತಕ್ಷಣ ನಾನು ಪ್ರೀತಿ ಮಾಡೋರು ಹೀಗಿದ್ದಾರೆ, ಅವರು ನನ್ನನ್ನು ಪ್ರೀತಿಸ್ತಾ ಇದ್ದಾರೆ, ನನ್ನನ್ನು ನೋಡ್ಕೋತಾರೆ, ನನ್ನ ಜೊತೆ ಮಾತಾಡ್ತಾರೆ, ಈ ರೀತಿಯಲ್ಲಿ ಮೂರನೇ ವ್ಯಕ್ತಿ ನೀವು ಇಮ್ಯಾಜಿನ್ ಮಾಡಿಕೊಂಡು ಅವರ ಹೆಸರನ್ನು ನೀವು ಆ ಲವಂಗದ ಮೇಲೆ ಜಪಿಸ್ಬೇಕು, ಸರಿನಾ? ಅದಾದಮೇಲೆ ಏನು ಮಾಡಬೇಕು, ಆ 2 ಲವಂಗನ ನಿಂಬೆ ಹಣ್ಣಿಗೆ ಚುಚ್ಚಬೇಕು. ಚುಚ್ಚಿಬಿಟ್ಟು ಆ ನಿಂಬೆ ಹಣ್ಣನ್ನು ಕೆಂಪು ಬಟ್ಟೆ ಇರುತ್ತಲ್ಲ, ಕೆಂಪು ಬಟ್ಟೆಗೆ ಹಾಕಿ ಗಂಟು ಕಟ್ಟಬೇಕು. ಗಂಟು ಕಟ್ಟಿ ಅದನ್ನು ಮುಂದೆ ಇಟ್ಕೊಂಡು ನಾನು ಹೇಳೋ ಈ ಮಂತ್ರವನ್ನು ನೀವು 21 ಸಲ ಜಪಿಸ್ಬೇಕಾಗತ್ತೆ. ಆಮೇಲೆ ಏನು ಮಾಡಬೇಕು ಹೇಳ್ತೀನಿ. ಈ ಜಪ ಮಾಡೋ ಈ ಮಂತ್ರ ಹೀಗಿದೆ ಸ್ನೇಹಿತರೆ, ಅದನ್ನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ. ಅದನ್ನು ಓಂ ಹ್ರೀಂ ಶ್ರೀಂ ಕಾಮವಶ್ಯಂ ಕುರು ಕುರು ಸ್ವಾಹ, ಇದನ್ನು ನೀವು 21 ಸಲ ಹೇಳಬೇಕಾಗತ್ತೆ. ಹೇಳಿಬಿಟ್ಟು ಇದನ್ನೇನು ಮಾಡಬೇಕು, ಈ ಗಂಟನ್ನು ತಗೊಂಡೋಗಿ ಜನ ಓಡಾಡೋ ಅಂಥ ಪಾರ್ಕು, ಈ ರೋಡು, ಇಂಥ ಕಡೆ ಎಲ್ಲಾದರೂ ಜನ ಓಡಾಡೋ ಅಂಥ ಜಾಗದಲ್ಲಿ ಎಸ್ದು ಬಿಟ್ಟು ಬಂದ್ಬಿಡಿ, ಸರಿನಾ? ಇದನ್ನು ನೀವು ವಾರಕ್ಕೆ ಒಂದು ಸಲ ಪ್ರತಿ ಗುರುವಾರ ಮಾಡಬೇಕಾಗತ್ತೆ. ಒಂದು 3 ವಾರ ಮಾಡಿ ನಿಮಗೆ ಅನುಭವ ಗೊತ್ತಾಗುತ್ತೆ. ಸ್ನೇಹಿತರೆ, ಈ 2 ರಿಚುವಲು ತುಂಬಾ ಪವರ್ಫುಲ್ಲು. ರಿಚುವಲ್ನ 7 ದಿನ ಮಾಡ್ಬೋದು, ಇದನ್ನು ವಾರಕ್ಕೆ ಒಂದು ಸಲ ಸೇಮ್ ಟೈಮಿಂಗ್ಸಲ್ಲಿ ಪೂಜೆ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಜೊತೆಗೆ ಸ್ನೇಹಿತರೆ, ನನಗೆ ಕಾಮೆಂಟಲ್ಲಿ ನಿಮ್ಮ ಅನುಭವನ ತಿಳಿಸೋದನ್ನ ಖಂಡಿತ ಮರಿಬೇಡಿ, ಸರಿನಾ? ಮತ್ತೆ ಯಾವ್ದಾದ್ರು ವಿಷಯದ ಬಗ್ಗೆ ನಿಮಗೆ ತಿಳ್ಕೋಬೇಕು, ಸಮಸ್ಯೆಗಳಿದೆ ಅಂತಂದರೆ ನನಗೆ ಕಾಮೆಂಟಲ್ಲಿ ತಿಳಿಸ್ತೀನಿ. ಸ್ನೇಹಿತರೆ, ಇದೇ ಥರದ ವಿಶೇಷ ತಂತ್ರ ಮಾಹಿತಿಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ರಿಚುವಲು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ಖಂಡಿತ ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸರಿನಾ? ಮತ್ತೆ ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.